ಇಂದು ಮಾಲೂರು ತಾಲೂಕು ಕಚೇರಿಗೆ ಭೇಟಿ ನೀಡಿದಂತಹ ಪ್ರಜಾ ವಿಮೋಚನಾ ಚಳುವಳಿಯ ರಾಜ್ಯ ಅಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪನವರು ಹಾಗೂ ಪದಾಧಿಕಾರಿಗಳು ಮಾಲೂರು ತಾಲೂಕು ಕಸಬಾ ಹೋಬಳಿ ಹೆಡಗಿನಬೆಲೆ ಗ್ರಾಮದ ಸರ್ವೆ ನಂಬರ್ 62ರಲ್ಲಿ 2 ಎಕರೆ ಜಮೀನು ಎಂ ಮುನಿಯಪ್ಪ ಬಿ ಮುನಿಯಪ್ಪನವರಿಗೆ ಕ್ರಮ ಸಂಖ್ಯೆ 7ರಂತೆ LND 9A 6162ರಲ್ಲಿ ಸರ್ಕಾರದಿಂದ ದಕಾಸು ಮೂಲಕ ಮಂಜೂರಾಗಿರುತ್ತದೆ. ಸದರಿ ಭೂಮಿಯನ್ನು ಮೂಲ ಪರಿಶಿಷ್ಟ ಜಾತಿಯವರ ಪರವಾಗಿ ಆದೇಶ ಮಾಡಬೇಕಾಗಿರುವುದರಿಂದ ಇವರಿಗೆ ಮಂಜೂರಾಗಿರುವ ಸಾಗುವಳಿ ಚೀಟಿ, OM copy, sketch copy ಹಾಗೂ ಸಾಗುವಳಿ ಚೀಟಿಗಳನ್ನು ದೃಢೀಕರಿಸಿ ತಾವು ಶೀಘ್ರವಾಗಿ ಬಡ ಪರಿಶಿಷ್ಟ ಜಾತಿಯ ಕುಟುಂಬಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಹಾಗೂ ಪರಿಶಿಷ್ಟ ಜಾತಿಯವರಿಗೆ 94C ಅಡಿಯಲ್ಲಿ ನೀಡಿರುವ ಖಾಲಿ ನಿವೇಶನಗಳಿಗೆ ಮನೆಗಳನ್ನು ಮಂಜೂರು ಮಾಡಬೇಕಾಗಿ ಹಾಗೂ ಮಾಲೂರು ತಾಲೂಕಿನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಜಮೀನುಗಳನ್ನು ಅಕ್ರಮವಾಗಿ ಕಬಳಿಸಿಕೊಂಡಿರುವವರ ವಿರುದ್ಧ ಮೊಕದ್ದಮೆ ಹೂಡಿ ಭೂಮಿಯನ್ನು ತೆರವುಗೊಳಿಸಬೇಕು. ಮಾನ್ಯ ಮಾಲೂರು ತಾಲೂಕು ದಂಡಾಧಿಕಾರಿಗಳಾದ ಶ್ರೀಮತಿ ರೂಪಾ ಮೇಡಂ ರವರಿಗೆ ಪ್ರಜಾ ವಿಮೋಚನಾ ಚಳುವಳಿಯ ರಾಜ್ಯ ಅಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪನವರು, ಸಂಘಟನೆಯ ಪದಾಧಿಕಾರಿಗಳಾದ ರಾಮಾಂಜಿನಪ್ಪ ಎಡಗಿನಬೆಲೆ, ಪಿಳ್ಳಪ್ಪ ಎಡಗಿನಬೆಲೆ, ರಾಘವೇಂದ್ರ ಶ್ರೀನಿವಾಸ್, ಕುಡೇನೂರು ಶ್ರೀನಿವಾಸ್, ಬಂಟಳ್ಳಿ ಪೂಜಾರಿ ನಾರಾಯಣಸ್ವಾಮಿ, ಮೋಹನ್, ಶಿವಕುಮಾರ್, ಶಿವರಾಜ್, ಆಂಜಿನಮ್ಮ, ಮುನಿವೆಂಕಟಮ್ಮ, ಭಾಗ್ಯಮ್ಮ ಹಾಗೂ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಹಾಜರಿದ್ದು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. Bureau report, Rashtra Dhwani news Kannada, Malur. Archana.